कल्पकृद्वह्निवक्त्रं सुरपतिरिपुवक्षच्छेदरक्तोक्षिताङ्गं प्रणतभयहरं तं नारसिंहं नमामि. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಫಣಿಗಣವರಭೂಷಃ ಪಾರ್ವತೀಶ್ಲಾರ್ಘ್ಯವೇಷಃ ಖಲಜನಕೃತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾದ್ಯಧೀಶಃ ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಸತ್ಯವಿಕ್ರಮಯತೀಂದ್ರಕರಾಬ್ಜಜಾತಃ ಶ್ರೀಮೂಲರಾಮಪದಪಂಕಜಚಂಚರೀಕಃ ಶ್ರೀ ಸತ್ಯಬೋಧಕರುಣಾದಿಮಹದ್ಗುಣಾಬ್ಧಿಃ ಶ್ರೀ ಸತ್ಯವೀರಗುರುರಾಟ್ ಮುದಮಾತನೋತು. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ. ದುರ್ವಾದಿವ್ರಾತಮಾದ್ಯತ್ಕರಿವರದಮನೋದ್ದಾಮ ಪಂಚಾಸ್ಯ ಲೀಲಾಮಾತನ್ವನ್ಮೋದತೀರ್ಥಾಗಮಗಹನಪಯೋರಾಶಿಮಂಥಾಚಲಶ್ರೀ ವಿಖ್ಯಾತಃ ಕಂಠಪಲ್ಲೀಸ್ಥಲವರವಸತಿ ಶ್ರೀರಘೂತ್ತಮಸನಾಮಾ ದದ್ಯಾತ್ ವಾಗರ್ಥಬೋಧಂ ಮಮ ಪರಮಗುರುರ್ಗ್ರಂಥಮೇನಂ ವಿಧಾತುಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿವಸ ಪೂಜ್ಯರಾದಂತಹ ಪವಾಡ ಪುರುಷರಾದ ಗಂಡಮಾಲಿ ಹಯಗ್ರೀವಾಚಾರ್ಯರ ಒಂದು ದಿನ ಇದು, ಪುಣ್ಯ ದಿನ. ನಾವು ಕೇಳುವಾಗ ಸುಮಧ್ವಿಜದಲ್ಲಿ ಒಂದು ಮಾತು ಬರುತ್ತೆ, ಕರ್ಮಭುವಿ ಭಾರತ ನಾಮಖಂಡೇ, ಕರ್ಮಭುವಿ ಭಾರತ ನಾಮಖಂಡೇ. ನಮ್ಮ ಭಾರತಕ್ಕೆ ಕರ್ಮಭುವಿ ಅಂತ ಕರೀತಾರೆ, ಕರ್ಮಭೂಮಿ ಅಂತ ಕರೀತಾರೆ. ಅಂತಹ ಶುಭ ಕರ್ಮಗಳನ್ನು, ಅಂತಹ ಒಂದು ಒಳ್ಳೆಯ ಆಚರಣೆಗಳನ್ನು ಮಾಡಿದಂತಹ ಈ ಭೂಮಿ ಪವಿತ್ರ ಭೂಮಿ, ಭಾರತ ಭೂಮಿ. ಅಂತಹ ಭಾರತ ದೇಶದ ಪ್ರಜೆಗಳಾಗಿ ನಾವೆಲ್ಲರೂ ಕೂಡ ಪ್ರಜೆಗಳಾಗಿ ಇವತ್ತು ಚುನಾವಣೆಯನ್ನು ಮಾಡಲಿಕ್ಕೆ ಇದ್ದೇವೆ. ಎಲ್ಲರೂ ಕೂಡ ವೋಟ್ ಹಾಕಲೇಬೇಕು. ನಾವು ಭಾರತದ ಪ್ರಜೆಗಳು ಅಂತಾದರೆ ನಾವು ಎಲ್ಲ ಯಾರಿಗೂ ಆ ಕಮಲ ಪುಷ್ಪ ಎದ್ದು ಬರೋ ಹಾಗೆ ನಾವು ವೋಟ್ ಮಾಡಲೇಬೇಕು. ಅದು ಅಂದರೆ ನಾವು ಭಾರತದ ಪ್ರಜೆಗಳು ಅಂತ ಕರೆಸ್ಕೊಳ್ತೇವೆ. ಅಂತಹ ಪವಿತ್ರದ ಭೂಮಿಯಾದ ಭಾರತ ದೇಶದಲ್ಲಿ ಅನೇಕ ಮಹಾಮಹಿಮರು ಅವತಾರ ಮಾಡಿ, ಅದು ವ್ಯಾಸ ಸಾಹಿತ್ಯದಲ್ಲಾಗಿರ್ಬೋದು, ದಾಸ ಸಾಹಿತ್ಯದಲ್ಲಾಗಿರ್ಬೋದು, ಅನೇಕರು ಅವತಾರ ಮಾಡಿ ಇದೇ ಪವಿತ್ರ ಭೂಮಿಯಲ್ಲಿ ತಮ್ಮ ಸಾಧನೆಗಳನ್ನು ನಡೆಸಿಕೊಂಡು ಹೋಗಿದ್ದಾರೆ. ಅದು ವೇದವ್ಯಾಸರಿಂದ ಆರಂಭ ಮಾಡಿಕೊಂಡು ಶ್ರೀಮದ್ ಆಚಾರ್ಯರಾಗಿರ್ಬೋದು, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ರಘುತ್ತಮರು, ರಾಯರು ಎಲ್ಲರೂ ಕೂಡ ಈ ಪವಿತ್ರವಾದ ಭೂಮಿಯಲ್ಲೇ ತಾವು ಅವತಾರವನ್ನು ಮಾಡಿ ಸಾಧನೆಯನ್ನ ಮಾಡಿದ್ದಾರೆ, ಮಹಿಮೆಗಳನ್ನು ತೋರಿಸಿದ್ದಾರೆ. ದಾಸ ಸಾಹಿತ್ಯದಲ್ಲಿ ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಎಲ್ಲರೂ ಕೂಡ ಈ ಪವಿತ್ರ ಭೂಮಿಯಲ್ಲೇ ತಾವು ಸಾಧನೆಯನ್ನ ಮಾಡಿ ನಮಗೆಲ್ಲ ಅನುಗ್ರಹವನ್ನು ಮಾಡಿದ್ದಾರೆ. ಅಂತಹ ಒಂದು ಈ ಪವಾಡ ಪುರುಷರ ಮಹಾಮಹಿಮರ ಮಧ್ಯದಲ್ಲಿ ಸೇರಿಕೊಳ್ಳುವವರೇ ಇವತ್ತಿನ ಕಥಾನಾಯಕರಾದ ಗಂಡಮಾಲಿ ಹಯಗ್ರೀವಾಚಾರ್ಯ. ನನಗೆ ನಾನು ತಿಳ್ಕೊಂಡಿದ್ದೇನೆಂದ್ರೆ, ಇದು ಗಂಡಮಾಲಿ ಅಂತ ಮೊದಲಿಂದ ಒಂದದನ್ನು ತಿಳ್ಕೊಂಡಿದ್ದೆ. ಆದರೆ ಇವರ ಹೆಸರಿಗೆ ಗಂಡಮಾಲಿ ಅಂತ ಹೆಸರು ಅದು ಯಾವುದೋ ಊರು ಅಂತಾಗಲಿ ಊರಿಂದಾಗಲಿ ಬಂದದ್ದು ಹಿಂಗೇನೋ ಒಂದು ಬಂದಿದ್ದಲ್ಲ, ಅವರಿಗೆ ಗಿಫ್ಟ್ ಬಂದಿದ್ದು. ಆ ಮನೆತನಕ್ಕೆ ಗಂಡಮಾಲಿ ಅಂತ ಹೆಸರು ಯಾಕೆ ಬಂತು ಅಂದರೆ ಅದೊಂದು ಗಿಫ್ಟ್, ಪ್ರಶಸ್ತಿ ಇದ್ದಂಗೆ ಅದು ಪ್ರಶಸ್ತಿ. ಯಾಕೆಂದ್ರೆ ಈ ಹಯಗ್ರೀವಾಚಾರ್ಯರ ಹಿಂದೆನೆ ಒಬ್ರು ವನಮಾಲಿ ಆಚಾರ್ಯ ಅಂತ ಒಬ್ರು ಇದ್ರಂತೆ. ವನಮಾಲಿ ಆಚಾರ್ಯ ಈ ಮನೆತನದಲ್ಲಿ ಒಂದು ಒಳ್ಳೆ ಡಾಕ್ಟರ್ಸ್, ಒಳ್ಳೆ ವೈದ್ಯಕೀಯ ವೃತ್ತಿ, ಜ್ಯೋತಿಷ್ಯರು, ಒಳ್ಳೆ ಪೌರೋಹಿತ್ಯ, ಜ್ಞಾನ ಪ್ರಪಂಚಕ್ಕೆ ಜ್ಞಾನಕ್ಕೆ ಮಹತ್ವ ಕೊಟ್ಟಂತಹ ಒಂದು ಮನೆತನ. ಎಲ್ಲ ದೊಡ್ಡ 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 ಮಹಾನುಭಾವರಾದವರು. ಅಂಥವರಲ್ಲಿ ವನಮಾಲಿ ಆಚಾರ್ಯ ಅಂತ ಒಬ್ಬರಿದ್ರು. ವನಮಾಲಿ ಆಚಾರ್ಯ ಅವರು ಬಂದು ಯಾರ್ಯಾರು ರೋಗಗಳು ಅಂತ ಬರ್ತಾರೋ ಅವರಿಗೆಲ್ಲ ಧನ್ವಂತರಿ ಜಪವನ್ನು ಹೇಳಿ ಅನುಗ್ರಹವನ್ನು ಮಾಡಿ ಪರಿಹಾರ ಮಾಡ್ತಾ ಇದ್ರು. ಆಗ ಬಿಜಾಪುರದ ಒಬ್ಬ ರಾಜನ ಮಗನಿಗೆ ಗಂಡಮಾಲಿ ಅಂತ ಒಂದು ರೋಗ ಬಂತಂತೆ. ನನಗೆ ಗಂಡಮಾಲಿ ಅಂದ್ರೆ ಏನಂತ ಗೊತ್ತಿದ್ದಿಲ್ಲ, ಇದು ಓದಿದಾಗ ಗೊತ್ತಾಯ್ತು. ಗಂಡಮಾಲಿ ಅಂತ ಒಂದು ಗಂಟು ರೋಗ ಅಂತ, ಅದೇನೋ ಗಂಟು ರೋಗ, ಅದು ಎಲ್ಲಾಗತ್ತೋ ಗೊತ್ತಿಲ್ಲ. ಆ ಗಂಡಮಾಲಿ ಅಂತ ಒಂದು ಗಂಟು ರೋಗ ಬಂತು. ಅವ ಎಷ್ಟು ಡಾಕ್ಟರ್ಸಿಗೆ ತೋರಿಸಿದ್ರು ಅದೇನು ಆರಾಮಾಗಲಿಲ್ಲ. ಅವಾಗ ಇವರ ಮಹಿಮೆ ವನಮಾಲಿ ಆಚಾರ್ಯ ಅಂತ ಒಬ್ರು ಇದ್ದಾರ ಅಂತ ಅವನಿಗೆ ಗೊತ್ತಾಯ್ತಂತೆ. ತನ್ನ ಮಗನ ಕರ್ಕೊಂಬಂದ, ಆಚಾರ್ಯ ನನ್ನ ಮಗನಿಗೆ ಹಿಂಗಾಗಿದೆ ಅಂತ. ಹೌದಾ ಸರಿ ಅಂತೇಳಿ ಅವರು ಒಂದು ಮಂಡಲ 48 ದಿವಸ ಅವನಿಗೇನೋ ಒಂದು ಪೂಜೆ ಹೇಳಿದ್ರು, ಜಪ ಹೇಳಿದ್ರು, ತಾವು ಆಶೀರ್ವಾದ ಮಾಡ್ತಾ ಇದ್ರು, ಪ್ರೋಕ್ಷಣೆ ಮಾಡ್ತಾ ಇದ್ರು. ಆ 48 ದಿವಸ ಆಗೋದ್ರೊಳಗೆ ಅವನ ಗಂಡಮಾಲಿ ಎಂಬ ರೋಗನೇ ಹೋಯ್ತಂತೆ. ಆ ಎಲ್ಲೆಲ್ಲೂ ಹೋಗದೇ ಇದ್ದ ಗಂಡಮಾಲಿ ರೋಗ ಈ ವನಮಾಲಿ ಆಚಾರ್ಯದಿಂದ ಹೋಯ್ತು. ಅವಾಗ ಇಷ್ಟ ಆಯ್ತು, ಅನುಗ್ರಹ ಆಯ್ತು. ಅವ ತೊಗೊಂಬಂದಂತವೇನೋ ಆಚಾರ್ಯ ಹಿಂಗೆಲ್ಲ ಪರಿಹಾರ ಮಾಡ್ಯಾರ, ಆಚಾರ ಪರಿಹಾರ ಮಾಡ್ಯಾರ, ಅವ್ರಿಗೆ ಏನಾದ್ರು ಕೊಡಬೇಕು ಅಂತ ಹೇಳಿ ಬಂಗಾರ ಸರಗಳು, ರತ್ನಗಳು, ವಜ್ರಗಳು ಏನು ಕೇಳಬೇಕಾ? ಅವ ಬಿಜಾಪುರದ ಒಬ್ಬ ರಾಜ ಎಲ್ಲ ತಗೊಂಬಂದ. ಆಗ ಆಚಾರ ಬೇಡ ನಾ ತಗೊಳ್ಳೋದಿಲ್ಲ, ಯಾವುದೂ ತಗೊಳ್ಳೋದಿಲ್ಲ ಅಂತ ವಾಪಸ್ ಕಳಿಸಿದ್ರು. ಓ, ಆಚಾರ ಸ್ವಲ್ಪ ತಗೊಳ್ಳಿಕ್ಕಿಲ್ಲ, ಇನ್ನೂ ಜಾಸ್ತಿ ತೊಗೊಂಬರೋಣ ಅಂತ ಚಕಡಿ ಗಟ್ಟಲೆ ತೊಗೊಂಬಂದಂತೆಲ್ಲ, ಚಕಡಿ ಗಟ್ಟಲೆ ತೊಗೊಂಬಂದಂತೆ. ತೊಗೊಂಬರುವಷ್ಟೊತ್ತಿಗೆ ಆಚಾರ ಊರೇ ಖಾಲಿ ಮಾಡಿದ್ರು. ಊರು ಖಾಲಿ ಮಾಡಿ ಅಜ್ಞಾತವಾಸಕ್ಕೆ ಹೋಗ್ಬಿಟ್ಟಿದ್ರು ಪಾಪ. ಅವ್ರಿಗೆ ಇದೆಲ್ಲ ಯಾವ ಅಪೇಕ್ಷೆನೇ ಇಲ್ಲ. ನಾವು ಸಂಭಾವನೆ ಎಷ್ಟು ಕೊಡ್ತಾರೆ ಅಂತ ಪ್ರವಚನಕ್ಕೆ ಬರ್ತೇವೆ ನಾವೆಲ್ಲ, ಸಂಭಾವನೆ ಎಷ್ಟು ಕೊಡ್ತಾರೆ ಅದ್ರ ಮೇಲೆ ಪ್ರವಚನಕ್ಕೆ ಬರೋದು. ಅವ್ರು ಹಂಗಲ್ವೇ ಇಲ್ಲ, ಸಂಭಾವನೆ ಕೊಡ್ತಾರೆ ಅಂದ್ರೆ ಪ್ರವಚನ ಮಾಡ್ತಾ ಇರಲಿಲ್ಲ, ಸಂಭಾವನೆ ಕೊಡ್ತಾರೆ ಅಂದ್ರೆ ಅವ್ರು ಆ ಕಡೆ ಬರ್ತಾನೆ ಇರಲಿಲ್ಲ. ಅಜ್ಞಾತವಾಸಕ್ಕೆ ಹೋದ್ರಂತೆ. ಅವಾಗ ಯಾರ್ಯಾರು ಸಿಗ್ತಾರೋ ಅವರಿಗೆಲ್ಲ ಧನ್ವಂತರಿ ಜಪವನ್ನು ಹೇಳಿ ಆಶೀರ್ವಾದ ಮಾಡ್ತಾ ಮಾಡ್ತಾ ವನಮಾಲಿ ಆಚಾರ್ಯರು, ಅವರು ವನಮಾಲಿ ಆಚಾರ ಅಂತ ಹೇಳಿ. ಅವಾಗ ಜನರ ಬಾಯ ಹೆಂಗಾಯ್ತು ಅಂದ್ರೆ, ಆ ವನಮಾಲಿ ಆಚಾರ ಅವರ, ಓ ಗಂಡ್ಮಾಲಿ ರೋಗ ಪರಿಹಾರ ಮಾಡಿದವರು, ಗಂಡ್ಮಾಲಿ ರೋಗ ಪರಿಹಾರ ಮಾಡಿದವರು, ಗಂಡ್ಮಾಲಿ ರೋಗ ಹೋಗಿಸ್ತವ್ರಲ್ಲ ಅವರ ಆಚಾರ, ಗಂಡ್ಮಾಲಿ ರೋಗ ಪರಿಹಾರ ಮಾಡಿದವರು, ಗಂಡ್ಮಾಲಿ ರೋಗ ಪರಿಹಾರ ಮಾಡಿದವರು ಅನ್ಕೋತ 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 ಗಂಡಮಾಲಿ ಆಚಾರ ಅಂತ ಪ್ರಸಿದ್ಧ ಆಗಿದೆ. ಹೆಂಗ ಗಂಡ್ಮಾಲಿ ರೋಗವನ್ನ ಪರಿಹಾರ, ವನಮಾಲಿ ಆಚಾರ ಹೋಗಿ ಗಂಡಮಾಲಿ ರೋಗವನ್ನ ಪರಿಹಾರ ಮಾಡಿದವರಾದ್ದರಿಂದ ಅವರು ಗಂಡಮಾಲಿ ಆಚಾರ, ಗಂಡಮಾಲಿ ಆಚಾರ ಅಂತ ಪ್ರಸಿದ್ಧರಾಗ್ಬಿಟ್ರು ಅಂತ ಇದು ಇತಿಹಾಸದ ಕತೆ. ಇದರಲ್ಲೇ ಪವಿತ್ರ ಒಂದು ಮನೆತನದಲ್ಲೇ ಬಂದವರು ವಿಠಲಾಚಾರ್ಯರು ಅಂತ. ವಿಠಲಾಚಾರ್ಯರು, ಆ ವಿಠಲಾಚಾರ್ಯರ ಮಕ್ಕಳೇ ಇವತ್ತಿನ ಕಥಾನಾಯಕರು ಹಯಗ್ರೀವಾಚಾರ್ಯರು. ಅದ್ಭುತವಾದ ಪಾಂಡಿತ್ಯವುಳ್ಳವರು, ಚತುರ್ವೇದ ಶಾಸ್ತ್ರ ನಿಷ್ಣಾತರು, ಚತುರ್ವೇದ ಪಂಡಿತರು, ಷಟ್ಶಾಸ್ತ್ರ ಬಲ್ಲವರು. ಅಂತಹ ಇವರ ಪತ್ನಿ ವೇಣುಬಾಯಿ ಅಂತ ಅಲ್ಲ, ಇವರ ಪತ್ನಿ ಹೆಸರು ವೇಣುಬಾಯಿ ಅಂತ. ಅಂತಹ ದಂಪತಿಗಳಲ್ಲಿ ಅನೇಕರು ಹುಟ್ಟಿದ್ದಾರೆ. ಅವರಿಗೆ ಒಬ್ಬರು ಮಗಳಿದ್ದಂತೆ, ಮಗಳು ಪದ್ಮಾಬಾಯಿ ಅಂತ ಒಬ್ಬ ಮಗಳು. ಅವಳು ವಿಶೇಷವಾಗಿ ಅವ್ರ ಸೇವಾ. ಕೊನೆ ಕಾಲಕ್ಕೆ ಏನಾಯಿತು ಅಂದರೆ, ಹಯಗ್ರೀವಾಚಾರ್ಯರು ಇದ್ದಾಗೆಲ್ಲ ವೈಭವದ ಜೀವನವನ್ನು ನಡೆಸಿ ಜ್ಞಾನವನ್ನ ಇವತ್ತಿಗೂ ಕೂಡ ಮಾತಾಡ್ತಾರೆ. ನಿಂಬಾಳ ಎಂಬ ಗ್ರಾಮ, ನಿಂಬಾಳ, ಅಲ್ಲೇ ಪಾಠ ಪ್ರವಚನಕ್ಕೋಸ್ಕರ ಅಂತಾನೆ ಅಲ್ಲೇ ಇದ್ರು, ಪಾಠ ಪ್ರವಚನಕ್ಕೋಸ್ಕರ ಅಲ್ಲೇ ಇದ್ರು. ಆ ಊರಿಗೆ ಒಂದ್ಸಲ ಗಲಗಲಿ ಆಚಾರ ಬಂದಾರೆ. ಗಲಗಲಿ ಆಚಾರ ಪವಿತ್ರ ಅದ್ಭುತವಾದ ಮನೆತನ. ಗಲಗಲಿ ನರಸಿಂಹಾಚಾರ್ಯ ಅಂದ್ರೆ ಆ ಕಾಲದಲ್ಲಿದ್ದರು ನರಸಿಂಹಾಚಾರ್ಯ. ಕೊನೆಯ ಕಾಲದಲ್ಲಿ ಅಲ್ಲೇ ನಿಂಬಾಳ ಗ್ರಾಮದಲ್ಲಿ ಕಳೆದ್ರು ಅಂತ ಅವರು ಕಳೆದ್ರು. ಇದೇ ಹಯಗ್ರೀವಾಚಾರ್ಯ ಜೊತೆಗೆ ಇದ್ದುಕೊಂಡು ಎಲ್ಲ ಪಾಠ ಪ್ರವಚನ ಮಾಡಿ ಕಳೆದ್ರು ಅಂತ ಕತೆ ಕೇಳ್ತೇವೆ. ಅಂತಹ ನಿಂಬಾಳ ಎಂಬ ಗ್ರಾಮದಲ್ಲಿ ಇರುವಾಗ ಅವ್ರಿಗೆ ಕೊನೆ ಕಾಲಕ್ಕೆ ಕಣ್ಣು ಹೋಗುತ್ತಂತ ಪಾಪ ಹಯಗ್ರೀವಾಚಾರ್ಯರಿಗೆ ಕಣ್ಣು ಹೋಗುತ್ತೆ. ಅವರು ಎಲ್ಲರೂ ದುಃಖ ಪಟ್ಟರೆ ಸಂತೋಷ ಪಡ್ತಾರಂತೆ, ಹಬ್ಬ ಹೋಯ್ತು, ಲೌಕಿಕವನ್ನು ನೋಡೋದು ಉಳಿತು ಅಂತಾನೆ. ಲೌಕಿಕವನ್ನು ನೋಡೋದು, ಪೇಪರ್ ನೋಡೋದು, ಅಂಥವರೆಲ್ಲ ನೋಡೋದು ಉಳಿತು, ನಾನು ಬಾಹ್ಯ ದೃಷ್ಟಿ ಕಳ್ಕೊಂಡ್ರು ಅಂತರ್ದೃಷ್ಟಿ ಕಳ್ಕೊಂಡಿಲ್ಲ ಅಂತ ಹೇಳಿ ಒಳಗಿನ ದೃಷ್ಟಿಯಿಂದ ದೇವರನ್ನು ನೋಡ್ತಾ ಇರೋರು ಹಯಗ್ರೀವಾಚಾರ್ಯ. ಒಳಗಣ್ಣು ತೆರೆಯೋ ಕಣ್ಣು ತೆಗೆದು ನೋಡೋ ದಾಸರು ಹೇಳ್ತಾರೆ, ಈ ಕಣ್ಣು ತೆಗೆಯೋದಲ್ಲ, ಒಳಗಣ್ಣು ತೆಗಿಬೇಕು ಅಂತ. ಅಂತಹ ಕಣ್ಣು ಓಪನ್ ಮಾಡಿದವರು ಅದು ಹಯಗ್ರೀವಾಚಾರ್ಯರು. ಕಣ್ಣು ಕಳ್ಕೊಂಡಾಗ ಕೆಲವೊಂದು ಕೆಲಸಕ್ಕೆ ತೊಂದರೆ ಆಗ್ತಿತ್ತು ಅವರಿಗೆ, ಕೆಲವೊಂದು ಕೆಲಸಕ್ಕೆ ತೊಂದರೆ ಆಗ್ತಿತ್ತು, ಮಾಡ್ಕೋತಿದ್ರು. ಆದರೂ ಸೇವಾ ಅಂಥೇಳಿ ಎಲ್ಲರ ಮಕ್ಕಳೆಲ್ಲ ಮಾಡ್ತಾ ಇದ್ರು. ಅದರೊಳಗೆ ಪದ್ಮಾಬಾಯಿ ಅಂಥೇಳಿ ಸಣ್ಣ ವಯಸ್ಸಿನ ಮಗಳು, ಅವಳು ವಿಶೇಷವಾಗಿ ಅವಳಿಗೆಲ್ಲ ಹೋದಾಗ ಸೇವಾ ಮಾಡೋದು, ಅವರನ್ನೆಲ್ಲ ಹೊರಗೆ ಕರ್ಕೊಂಡು ಹೋಗೋದು, ಎಲ್ಲ ಕೈ ಹಿಡಿದು ಮಾಡ್ಕೊಂಡು ಹೋಗೋದು, ಸೇವಾ ಮಾಡ್ತಿದ್ರಂತೆ. ಅದಕ್ಕೆ ಅವ್ರು ಅಂದ್ರಂತೆ, ಅಮ್ಮ ಪದ್ಮ, ನೀನು ಕಣ್ಣು ಕಳೆದುಕೊಂಡ ನೀನು ನನಗೆ ಬಹಳ ವಿಶೇಷ ಸೇವಾ ಮಾಡಿ ನಿನಗೆ ಸಾವಿರಾರು ಜನರಿಗೆ ಕಣ್ಣು ಕೊಡುವ ಮಗ ಹುಡ್ತಾನೆ ಅಂತ ಒಂದು ಆಶೀರ್ವಾದ ಮಾಡಿದ್ರಂತೆ. ಆ ಪದ್ಮಾಬಾಯಿ ಸಾವಿರಾರು ಜನರಿಗೆ ಕಣ್ಣು ಕೊಡುವ ಮಗ ಹುಡ್ತಾನೆ ಅಂತ ಒಂದು ಆಶೀರ್ವಾದ ಮಾಡಿ ಅವ್ರಿಗೆ ಅನುಗ್ರಹ ಮಾಡಿದ್ರಂತೆ. ಅಂತಹ ಪದ್ಮಾದೇವಿಗೆ ಸಾವಿರಾರು ಜನರಿಗೆ ಕಣ್ಣು ದಾನ ಮಾಡುವ ಮಗನೇ ಇವತ್ತಿಗೆ ನಮ್ಮ ವಿಶೇಷವಾಗಿ ಇರುವಂತಹ ಡಾಕ್ಟರ್ ಎಂ ಜೋಶಿ ಅವರು. ಎಂ ಜೋಶಿ ಏನಿದ್ದಾರೆ ಅದು ಗಂಡಮಾಲಿ ಆಚಾರ್ಯ ಅನುಗ್ರಹದಿಂದ ಹುಟ್ಟಿದವರು, ಗಂಡಮಾಲಿ ಆಚಾರ್ಯ ಆಶೀರ್ವಾದದಿಂದ ಹುಟ್ಟಿದವರು. ಹೇಳಿದ್ರಂತೆ ಅವರ ತಾಯಿ ಪದ್ಮಾದೇವಿ ಹೇಳಿದ್ರಂತೆ, ನಿಮ್ಮ ಮಗ ಹಂಗೆ ಹುಡ್ತಾನೆ ಅಂತ. ಆ ಮಾತು ಸತ್ಯ ಆಗಿದೆ. ಹಾಗಾದರೆ ಅವರ ಸತ್ಯವಂತಿಕೆ, ಅವರ ಧರ್ಮನಿಷ್ಠೆ ಎಷ್ಟು ಅಂತ ನಮ್ಮ ಕಥೆಗಳಿಂದ ಗೊತ್ತಾಗುತ್ತೆ. ಅಂತಹ ಹಯಗ್ರೀವಾಚಾರ್ಯರ ಪುಣ್ಯಸ್ಮರಣೆಯನ್ನು ವಿಶೇಷವಾಗಿ ಅವರ ಮಕ್ಕಳು ಗಂಡಮಾಲಿ ಮಾಮ ಅಂತ ನಾವು ಹೇಗೆ ಕೇಳ್ತೇವಲ್ಲ, ಅವರಿಂದ ಪ್ರಸಿದ್ಧವಾದ ಮನೆತನ ಅಲ್ಲ, ಅದ್ಭುತ ಹಿಂದಿಂದ ಅವರ ಮನೆತನ ಪ್ರಸಿದ್ಧವಾದ ಮನೆತನ. ವನಮಾಲಿ ಆಚಾರು, ವಿಠಲಾಚಾರು, ಹಯಗ್ರೀವಾಚಾರು ಕೇಳ್ತಾ ಕೇಳ್ತಾ ಹೋದರೆ ಮೈ ನಡುಗ್ ಬರುತ್ತೆ, ಎಂತೆಂತಹ ಸಾಧನೆ ಮಾಡಿದವರು ಅಂತ. ಅಂತಹ ಪವಿತ್ರ ಮನೆತನದಲ್ಲಿ ಎಲ್ಲ ಹಯಗ್ರೀವಾಚಾರ್ಯರ ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳೆಲ್ಲ ಸೇರಿಕೊಂಡು ಆರಾಧನೆ, ಅವರ ವೈಭವದ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಅಂಥವರಿಗೆಲ್ಲ ಆ ಹಯಗ್ರೀವಾಚಾರ್ಯರ ವಿಶೇಷ ಅನುಗ್ರಹ ಆಗಲಿ, ವಿಶೇಷ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಅವರಿಗೆ ಒಲಿದ ಆಂಜನೇಯ ನಮ್ಮ ಶೇಷಣ್ಣ ಮನೆಗೆ ಗೊತ್ತಿದ್ದಾರೆ. ಹಯಗ್ರೀವಾಚಾರ್ಯರಿಗೆ ಒಲಿದದ್ದು ಹನುಮಪ್ಪ ಅಂತ. ಹನುಮಪ್ಪ ಅದಕ್ಕೆ ಒಂದು ಹೆಸರಿದೆ, ಅದಕ್ಕೆ ಹಯಗ್ರೀವಾಂಜನೇಯ ಅನ್ನೋ ಪ್ರಸಿದ್ಧಾನೆ. ಹಯಗ್ರೀವಾಚಾರ್ಯರಿಗೆ ಒಲಿದ ಹನುಮಪ್ಪ ಆದ್ದರಿಂದ ಹಯಗ್ರೀವಾಂಜನೇಯ ಅಂತ. ಅಂತಹ ಹಯಗ್ರೀವಾಂಜನೇಯನ ದರ್ಶನವನ್ನ ಮಾಡಿದರೆ, ಅವನು ಪವಾಡ ಪುರುಷನೇ, ಹನುಮಪ್ಪ ಪವಾಡ ಪುರುಷನೇ. ಅವನ ದರ್ಶನ ಮಾಡಿದರೆ, ಏನಾದರೂ ಬೇಡಿಕೊಂಡ್ರೆ ಹನುಮಪ್ಪ ಅವನು ಎಲ್ಲ ಇಷ್ಟಾರ್ಥಗಳನ್ನ ಪೂರ್ಣ ಮಾಡ್ತಾನೆ. ಅಂತಹ ಹನುಮಪ್ಪನ ಆರಾಧಕರಾಗಿ, ತಿಮ್ಮಪ್ಪನ ಆರಾಧಕರಾಗಿ ತಮ್ಮ ಸಾಧನೆಗಳನ್ನು ಮಾಡಿ ಅವರು ಹೋಗಿದ್ದಾರೆ. ಇವತ್ತು ಅವರ ಆರಾಧನೆಯಲ್ಲಿ ನಾವು ಜ್ಞಾನ ಸಾಧನೆಯನ್ನು ಮಾಡಿ ಅವರ ಮಹಿಮೆಗಳನ್ನು ಕೇಳೋದೇ ನಮ್ಮ ಭಾಗ್ಯ. ಅಂತಹ ಒಂದು ಭಾಗ್ಯದಲ್ಲಿ ನಮಗೂ ಭಾಗ್ಯ ಕೊಟ್ಟಂತಹ ಗಂಡಮಾಲಿ ಸಮಸ್ತ ಬಂಧುಗಳಿಗೆ ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತಾ, ನಮ್ಮ ಪೂಜ್ಯ ಜಯತೀರ್ಥಾಚಾರ್ಯರಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಶ್ರೀಕೃಷ್ಣ ಅರ್ಪಣ.